ಜನಸೇವೆಗೆಂದೇ ಹುಟ್ಟಿರುವ ದೇವರ.
75ರ ಸಂಭ್ರಮ ಇದನ್ನೆಲ್ಲ ಕಾರ್ಯಕರ್ತರೇ ಸೇರಿ ಮಾಡ್ತಾ ಇರೋದಂತೆ ನಿಜನಾ ಅಂತ?
ನಾನು ಕ್ಷೇತ್ರದ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಪೂಜ್ಯ ತಂದೆಯವರಾದಂಥ ದೊಡ್ಡಸ್ವಾಮಿಗೌಡರವರ 75ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನನಗೆ ಸಂತೋಷವಾಗ್ತಾ ಇದೆ.
ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ.
ಉದ್ಯೋಗ ಮೇಳ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು ಮತ್ತು ರಕ್ತದಾನ ಶಿಬಿರ ಇರ್ಬೋದು, ಇವೆಲ್ಲವೂ ಕೂಡ ಆಯೋಜನೆ ಮಾಡಿ ಜನರ ಮಧ್ಯೆ, ಜನರ ಸಂಕಷ್ಟಕ್ಕೆ, ಜನರ ಒಳಿತಿಗಾಗಿ ಕೆಲಸವನ್ನು ಮಾಡುವಂಥ ನಿಟ್ಟಲ್ಲಿ ಇದು ಉತ್ತಮವಾದಂಥ ರೀತಿಯಲ್ಲಿ ಸಂದೇಶ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಸೀಮೆಗೆ ಶಿವ ನೀಡಿದ ವರವೋ.
SLC fail ಆದವರಿಂದ ಹಿಡಿದು ಇಂಜಿನಿಯರಿಂಗ್ ಮಾಡಿದಂಥ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೊಳ್ಳೆ ಕಂಪ್ನಿಗಳನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಾ. ಈ ವಿಚಾರದಲ್ಲಿ ಮಾತಾಡೋದು.
ಸಾಕಷ್ಟು ಹಳ್ಳಿಗಳಲ್ಲಿ ನಮಗೆ ಉದ್ಯೋಗದ ಅವಕಾಶ ಕಲ್ಪಿಸಿಕೊಡಿ ಅಂತೇಳಿ ಭಾಳಷ್ಟು ಬೇಡಿಕೆ ಬರ್ತಾಯಿತ್ತು. ಅದನ್ನು ಮನಗಂಡು ನಾವು ಉದ್ಯೋಗ ಮೇಳವನ್ನು ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ವಿ. 680 ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಂಡಿರ್ತಕ್ಕಂಥದ್ದು ಇವತ್ತೇ 680 ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು.
ತಂದೆಯ ಒಂದು ಜನ್ಮದಿನವನ್ನು ಒಬ್ಬ ಶಾಸಕರಾಗಿ ಈ ರೀತಿನೂ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ. ಆತ್ಮತೃಪ್ತಿ ಇದೆಯಾ ನಿಮಗೆ?
ಅರ್ಥಪೂರ್ಣವಾಗಿರಬೇಕು, ಜನರ ಮಧ್ಯೆ ಇರಬೇಕು, ಜನರಿಗೋಸ್ಕರ ಜನರಿಗಾಗಿ ಒಂದು ಕಾರ್ಯಕ್ರಮವನ್ನು ರೂಪುರೇಷವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಮಾಡಿದ್ವಿ. ಆ ನಿಟ್ಟಲ್ಲಿ ಇವತ್ತು ಇದು ಅರ್ಥಪೂರ್ಣವಾಗಿದೆ. ಇವತ್ತು ನಿಜಕ್ಕೂ ಕೂಡ ನನಗೆ ಭಾಳಷ್ಟು ರೀತಿಯಲ್ಲಿ ಸಂತೋಷ ಇದೆ.
ಈ ಒಂದು ಹೆಲ್ತ್ ಕ್ಯಾಂಪ್ ಇರ್ಬೋದು ಅಥವಾ ಉದ್ಯೋಗ ಮೇಳದಲ್ಲಿ ಕೇವಲ ಕಾಂಗ್ರೆಸ್ ಕಾರ್ಯಕರ್ತರಿದ್ರ ತಾಲೂಕಿನ ಎಲ್ಲ ಜನಸಾಮಾನ್ಯರು ಅಟೆಂಡ್ ಮಾಡಿದ್ರ ಅಂತೇಳಿ?
ಇವತ್ತು ಎಲ್ಲ ಪಕ್ಷದ ಜನರು ಕೂಡ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇದು ಒಂದು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದು ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಹೆಮ್ಮೆ ಇದೆ ಸರ್, ದೊಡ್ಡಸ್ವಾಮಿಗೌಡರ ಮಗನಾಗಿ ಹುಟ್ಟಿದ್ದಕ್ಕೆ ನನಗೊಂದು ಹೆಮ್ಮೆ ಇದೆ ಅಂತ ಅನ್ಸುತ್ತೆ.
ನಮ್ಮ ಮೂರು ಜನ ಮಕ್ಕಳನ್ನು ಉತ್ತಮವಾದ ರೀತಿಯಲ್ಲಿ ಜನರಿಗೆ ಒಂದು ಉತ್ತಮ ಕೆಲಸ ಕಾರ್ಯಗಳನ್ನು ಹೇಗೆ ಮಾಡೋದು ಅಂತಕ್ಕಂಥ ನಿಟ್ಟಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅವರ ಹೆಸರಿಗೆ ಯಾವುದೇ ರೀತಿಯಲ್ಲಿ ಯಾವತ್ತೂ ಕಳಂಕ ಬರದೇ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತೇವೆ.
ತನ್ನ ತಂದೆಯ ಜನ್ಮದಿನಕ್ಕೆ ಖುದ್ದು ತಾವೇ ರಕ್ತದಾನ ಮಾಡುವ ಮುಖಾಂತರ ಸಾಕಷ್ಟು ಯುವಕರುಗಳಿಗೆ ಕೆ.ಆರ್. ನಗರ ತಾಲೂಕಿನ ಶಾಸಕರಾದಂಥ ಡಿ ರವಿಶಂಕರ್ ಅವರು ಮಾದರಿಯಾಗಿದ್ದಾರೆ. ದೊಡ್ಡಸ್ವಾಮಿಗೌಡರವರ 75ನೇ ವಸಂತದ ಕಾರ್ಯಕ್ರಮ ಇವತ್ತು ತುಂಬ ಅರ್ಥಪೂರ್ಣವಾಗಿ ನಡೆದಿದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಶಾಸಕರಾದಂಥ ರವಿಶಂಕರ್ ಅವರು ನಮ್ಮೊಟ್ಟಿಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸಾಕಷ್ಟು ಕಡೆ ನಾವು ನೋಡಿರ್ತೀವಿ ಸರ್, ನಮ್ಮ ಕೈಲಿ ಆಗದೆ ಇರೋದನ್ನ ನಮ್ಮ ತಂದೆ ಮಾಡಿದ್ರು ಅಂತ ಹೇಳ್ತೀವಿ. ಆದರೆ ರವಿಶಂಕರ್ ಅವರ ತಂದೆ ದೊಡ್ಡಸ್ವಾಮಿಗೌಡರು ಅಂತ ಹೇಳ್ತಾರೆ. ಸೊ ಒಂಥರ ಡಬಲ್ ಧಮಕ. MLA ಆಗಿದ್ದೀರಾ, ತಂದೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಡೈರೆಕ್ಟರ್ ಆಗಿದ್ರೆ, ಒಂದ್ ಕಡೆ 75ರ ಸಂಭ್ರಮ, ಇದನ್ನೆಲ್ಲ ಕಾರ್ಯಕರ್ತರೇ ಸೇರಿ ಮಾಡ್ತಾ ಇರೋದಂತೆ ನಿಜನಾ ಅಂತ?
ಹೌದು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ನೀವು ಹೇಳಿದ ಹಾಗೆ ರಾಜಕಾರಣ ವಿಭಿನ್ನತೆಯಿಂದ ಹಿಡಿದು ಎಲ್ಲವೂ ಕೂಡ ಇದೆ. ಆದರೆ ಈ ಒಂದು ಸಂದರ್ಭದಲ್ಲಿ ನಾನು ಕ್ಷೇತ್ರದ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಪೂಜ್ಯ ತಂದೆಯವರಾದಂಥ ದೊಡ್ಡಸ್ವಾಮಿಗೌಡರವರ 75ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನನಗೆ ಸಂತೋಷವಾಗ್ತಾ ಇದೆ. ಯಾಕೆ ಸಂತೋಷ ಅಂತ ಹೇಳಿದರೆ, ಇವತ್ತು ಕೇವಲ ಒಂದು ವಿಜೃಂಭಣೆಯಾಗಿ ಹಾರ ತುರ ಹಾಕ್ಸ್ಕೊಂಡು ಕೇಕ್ ಕಟ್ ಮಾಡಿಕೊಂಡು ಹಬ್ಬ ಆಚರಣೆ ಮಾಡುವಂಥದ್ದಲ್ಲ.
ಸೌಂಡ್ ಪ್ರಾಬ್ಲಮ್ ಮಾಡಿಲ್ಲ, ಗನ್ಮೆನ್ ಇದ್ರೆ ಫೋನ್ ಮಾಡಿ
ಹುಟ್ಟುಹಬ್ಬವನ್ನು ನಾನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡೋದ್ರ ಮೂಲಕವಾಗಿ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ನನ್ನ ನಿರ್ಧಾರ ಅಂತೇಳಿ ಅವರು ಅಂದ್ಕೊಂಡಿದ್ರು. ಅದರಂತೆ ಇವತ್ತು ಎಲ್ಲ ಅಭಿಮಾನಿ ಬಳಗದವರು ಒಟ್ಟುಗೂಡಿ ಇವತ್ತು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಸಮಾಜಕ್ಕೆ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮೂಲಕವಾಗಿ ಉದ್ಯೋಗ ಮೇಳ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು ಮತ್ತು ರಕ್ತದಾನ ಶಿಬಿರ ಇರ್ಬೋದು, ಇವೆಲ್ಲವೂ ಕೂಡ ಆಯೋಜನೆ ಮಾಡಿ ಜನರ ಮಧ್ಯೆ ಜನರ ಸಂಕಷ್ಟಕ್ಕೆ ಜನರ ಒಳಿತಿಗಾಗಿ ಕೆಲಸವನ್ನು ಮಾಡುವಂಥ ನಿಟ್ಟಲ್ಲಿ ಇದು ಉತ್ತಮವಾದಂಥ ರೀತಿಯಲ್ಲಿ ಸಂದೇಶ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್. ಯಾಕಂದ್ರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಪಡ್ಕೊಂಡಿರೋದು ಉದ್ಯೋಗ ಮೇಳ ಸರ್. ಮದುವೆ ಆಗಿ ಗಂಡದಿರ ಮನೇಲಿ ಇರ್ತಾರೆ, ಒಳ್ಳೆ ಎಜುಕೇಷನ್ ಇದೆ, ಬಟ್ ಯಾವ ಉದ್ಯೋಗಕ್ಕೆ ಹೋಗ್ಬೇಕನ್ನೋ ಡೌಟ್ಸ್ ಅಲ್ಲಿ. ನಾನು ತುಂಬ ಒಂದು ಪಬ್ಲಿಕ್ ಒಪಿನಿಯನ್ ತೆಗ್ದೆ, SLC fail ಆದವರಿಂದ ಹಿಡಿದು ಇಂಜಿನಿಯರಿಂಗ್ ಮಾಡಿದಂಥ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೊಳ್ಳೆ ಕಂಪ್ನಿಗಳನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಾ. ಈ ವಿಚಾರದಲ್ಲಿ ಮಾತಾಡೋದು.
ಇವತ್ತು ನಾವು ಹಳ್ಳಿಗಳಿಗೆ ಭೇಟಿ ಮಾಡುವ ಸಂದರ್ಭದಲ್ಲಿ, ಗ್ರಾಮ ಸಭೆಗಳನ್ನು ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ನಮಗೆ ಉದ್ಯೋಗದ ಅವಕಾಶ ಕಲ್ಪಿಸಿಕೊಡಿ ಅಂತೇಳಿ ಭಾಳಷ್ಟು ಬೇಡಿಕೆ ಬರ್ತಾಯಿತ್ತು. ಅದನ್ನು ಮನಗಂಡು ನಾವು ಉದ್ಯೋಗ ಮೇಳವನ್ನು ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ವಿ. ಅದು ಈ ಒಂದು ಸಂದರ್ಭದಲ್ಲಿ ಮಾಡುವ ಸಂದರ್ಭದಲ್ಲಿ ಯಾವ್ಯಾವ ಕಂಪ್ನಿಗಳನ್ನು ಕರಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾವು ಚರ್ಚೆಯನ್ನು ಮಾಡಿ ನಮ್ಮ ರಾಜ್ಯದ ಪ್ರತಿಷ್ಠೆಯಾದ ಸಾಫ್ಟ್ವೇರ್ ಕಂಪ್ನಿಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ಕಂಪ್ನಿಗಳಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿಗೆ ತರಬೇಕು. ತನ್ಮೂಲಕ ನಮ್ಮ ಜನರಿಗೆ, ನಮ್ಮ ಕ್ಷೇತ್ರದ ಯುವಕ ಯುವತಿಯರಿಗೆ ಅವರ ಒಂದು ಜೀವನವನ್ನು ರೂಪಿಸುವಂಥ ನಿಟ್ಟಿನಲ್ಲಿ ನಾವು ಕೂಡ ಕಿಂಚಿತ್ತಾದರೂ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಉದ್ಯಮಗಳನ್ನು ಆಯೋಜನೆ ಮಾಡಿದ್ವಿ. ನನಗೆ ನಿಜಕ್ಕೂ ಕೂಡ ಆತ್ಮತೃಪ್ತಿ ಇದೆ. ಇವತ್ತು ಭಾಳಷ್ಟು ಜನ ಬಂದು ಉದ್ಯೋಗದ ಅವಕಾಶವನ್ನು ಹುಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಕಂಪನಿಗಳ HR ಇರ್ಬೋದು, ಕಂಪನಿಗೆ ಸಂಬಂಧಪಟ್ಟಂಥ ಯಾರು ಅಧಿಕಾರಿಗಳು ಬಂದಿದ್ದಾರೆ, ಅವರು ಉತ್ತಮವಾದ ರೀತಿಯಲ್ಲಿ ಒಂದು ನಮಗೆ ಪ್ರತಿಕ್ರಿಯೆಯನ್ನು ನೀಡಿದರು. ಇವತ್ತು ಇಲ್ಲ ಭಾಳಷ್ಟು ಜನ ಬಂದಿದ್ದರು, ಅನುಕೂಲತೆ ಆಗಿದೆ. ಇವತ್ತೇನು 2700 ಸಂಖ್ಯೆ ಅಂತೇಳಿ ನನಗೆ ಹೇಳಿದ್ದಾರೆ. ಬಂದು ಉದ್ಯೋಗದ ಅವಕಾಶಗಳ ಆಕಾಂಕ್ಷಿಗಳಾಗಿ ಎಲ್ಲ ರೀತಿಯ ಕಂಪ್ನಿಗಳಲ್ಲಿ ಒಂದು ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿರ್ತಕ್ಕಂಥದ್ದು. 680 ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಂಡಿರ್ತಕ್ಕಂಥದ್ದು. ಇವತ್ತೇ 680 ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನನಗೆ ಒಂದು ಆತ್ಮತೃಪ್ತಿ ಮತ್ತು ಆತ್ಮ ಸಂತೋಷ ಆಗಿದೆ.
ಅಷ್ಟು ಕುಟುಂಬಗಳ ದಾರಿ ಆಯ್ತು. ಲೈಫ್ ಟೈಮು
ಇವತ್ತು ಇಂಥ ಒಂದು ಅರ್ಥಪೂರ್ಣವಾದಂಥ ಒಂದು ಕೆಲಸ ಆಗಬೇಕು. ಇವತ್ತು 680 ಅಂತ ಹೇಳಿದ್ರೆ ಭಾಳ ಕಮ್ಮಿ ಸಂಖ್ಯೆ ಅಲ್ಲ.
ಅಷ್ಟು ಕುಟುಂಬ.
ಇವತ್ತು ಒಂದು ಜನರು ಉದ್ಯೋಗ ಸಿಗೋದ್ರಿಂದ ಆ ಒಂದು ಕುಟುಂಬದಲ್ಲಿ 5-6 ಮಂದಿ ಇರ್ತಾರೆ. 5-6 ಮಂದಿಗೆ ಅದು ಅನುಕೂಲತೆ ಆಗುತ್ತೆ ಅಂತಕ್ಕಂಥ ನಿಟ್ಟಲ್ಲಿ ಇವತ್ತು ಆಗಿದೆ. ಅದರ ಜೊತೆಯಲ್ಲಿ ಭಾಳಷ್ಟು ಜನರನ್ನು ಶಾರ್ಟ್ ಲಿಸ್ಟನ್ನಾಗಿ ಮಾಡಿದ್ದಾರೆ. ಅವರನ್ನು ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಇಂಟರ್ವ್ಯೂವನ್ನು ಮಾಡಿ ಅದು ಅವ್ರಿಗೂ ಕೂಡ ಉದ್ಯೋಗವನ್ನು ಕಲ್ಪಿಸಿಕೊಡ್ತೇವೆ ಅಂತಕ್ಕಂಥ ನಿಟ್ಟಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಈ ಒಂದು ಉದ್ಯೋಗ ಮೇಳ ಸಾಕಷ್ಟು ರೀತಿಯಲ್ಲಿ ನಮ್ಮ ಯುವಕ ಯುವತಿಯರಿಗೆ ಅನುಕೂಲತೆ ಆಗಿದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸಲಿಕ್ಕೆ ಬಯಸ್ತೇನೆ.
75ನೇ ವರ್ಷದ ಒಂದು ಹುಟ್ಟುಹಬ್ಬ, ಒಂದು ಕಡೆ ಉದ್ಯೋಗ ಮೇಳ, ಆರೋಗ್ಯ ಶಿಬಿರ ನಾನು ನೋಡ್ತಾ ಇದ್ದೀನಿ. ಜಯದೇವ ಸೇರಿದಂತೆ ಸಾಕಷ್ಟು ಸ್ಪೆಷಲಿಸ್ಟ್ಗಳೆಲ್ಲ ಬಂದಿದ್ರು. ಬಡವ ಸಿಟಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕಂದ್ರೆ ತುಂಬಾ ದುಬಾರಿ ಆಗ್ತಿತ್ತು. ತುಂಬ ಜನಕ್ಕೆ ಎಲ್ಲ ಡಾಕ್ಟ್ರು ಮತ್ತು ಎಕ್ವಿಪ್ಮೆಂಟ್ಸ್ಗಳು ಇಲ್ಲಿ ಬಂದು ಎಲ್ಲ ಟೆಸ್ಟ್ ಮಾಡ್ತಾ ಇರೋದು. ಈ ಥರದ ಆಲೋಚನೆ ಯಾವ ಕಾರಣಕ್ಕೆ ಮಾಡಿದ್ರಿ?
ಇವತ್ತು ನಾವು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಚಿಂತನೆಯನ್ನು ಮಾಡಿದ ಸಂದರ್ಭದಲ್ಲಿ ಏನೇನು ಮಾಡಿದ್ರೆ ಅನುಕೂಲತೆ ಆಗುತ್ತೆ ನಮ್ಮ ಸಮಾಜದಲ್ಲಿ, ನಮ್ಮ ಜನರಿಗೆ ಅಂತ ಹೇಳಿ ನಾವು ಚರ್ಚೆಯನ್ನು ಮಾಡೋ ಸಂದರ್ಭದಲ್ಲಿ ಮೊದಲಿಗೆ ಬಂದದ್ದು ಉದ್ಯೋಗ ಮೇಳ. ತದನಂತರದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಂದು ಜಿಲ್ಲಾ KR ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆಗಳಿರ್ಬೋದು, ಭಾರತ್ ಕ್ಯಾನ್ಸರ್ ಆಸ್ಪತ್ರೆ ಇರ್ಬೋದು. ಜೊತೆಗೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಯೂರಾಲಜಿಯ ಸಂಬಂಧಪಟ್ಟಾಗಿ ಕಿಡ್ನಿಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಜಯದೇವ ಆಸ್ಪತ್ರೆ ಇರತಕ್ಕಂಥ ಇವತ್ತೇನು ಮೈಸೂರಿನಲ್ಲಿ ಶಾಖೆ ಇದೆ, ಆ ಒಂದು ಶಾಖೆಯಲ್ಲೂ ಕೂಡ ಒಂದು ಡಾಕ್ಟರನ್ನು ಕರೆಸಬೇಕು. ಇವತ್ತು ಇತ್ತೀಚೆಗೆ ದಿನಗಳಲ್ಲಿ ಏನು 28-29 ವರ್ಷ ವಯಸ್ಸಿನ ಇರ್ತಕ್ಕಂಥ ಜನರು ಇವತ್ತು ಮೃತವನ್ನು ಪಡ್ತಾ ಇರ್ತಕ್ಕಂಥದ್ದು. ಅದು ವಿಶೇಷವಾಗಿ ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಸಂಬಂಧಿತವಾಗಿ ಇವತ್ತು ಮರಣ ಹೊಂದ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವೆಲ್ಲವನ್ನು ಕೂಡ ಆಲೋಚನೆ ಮಾಡಿ ಚರ್ಚೆಯನ್ನು ಮಾಡಿ ಉದ್ಯೋಗ ಮೇಳ, ಆರೋಗ್ಯದ ಶಿಬಿರ ಮತ್ತು ರಕ್ತದಾನದ ಶಿಬಿರ ಅಂತ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಸಮಾನ ಮನಸ್ಕರು ಚರ್ಚೆ ಮಾಡಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ವಿ. ಇವತ್ತು ಮಾಡದೇ ಆದರೆ ಹೇಗೆ ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಇವತ್ತು ಉದ್ಯೋಗ ಮೇಳ ಮಾಡೋ ಸಂದರ್ಭದಲ್ಲಿ ಪ್ರತಿಷ್ಠಿತ ಕಂಪ್ನಿಗಳನ್ನು ಕರೆಸಬೇಕು. ಇಲ್ಲಿ SSLCಲಿ ಫೇಲ್ ಆಗಿರ್ತಕ್ಕಂಥ ಜನರಿಗೂ ಕೆಲಸವನ್ನು ಕೊಡಿಸ್ಬೇಕು. ಸಾಫ್ಟ್ವೇರಲ್ಲಿ ಉತ್ತಮ ಅಂತ ಅಂಕವನ್ನು ಪಡೆದಿರ್ತಕ್ಕಂಥವ್ರು ಇವತ್ತು ಸಾಕಷ್ಟು ಜನರು ಉದ್ಯೋಗ ಸಿಗದೆ ಭಾಳಷ್ಟು ಸಂಕಷ್ಟದಲ್ಲಿರ್ತಕ್ಕಂಥವ್ರನ್ನ ನೋಡಿದ್ದೀವಿ. ಅವ್ರಿಗೂ ಕೂಡ ಒಂದು ಉದ್ಯೋಗ ಸಿಗಬೇಕು ಅಂತ ನಿಟ್ಟಲ್ಲಿ ಇವತ್ತು ಪ್ರತಿಷ್ಠಿತ ಕಂಪ್ನಿಗಳನ್ನು ಕರೆಸಿದ್ದೀವಿ. ಇವತ್ತು ಏನೀಗಾಗಲೇ ಹರೀಶ್ ಗೌಡರು ಮಾತನಾಡೋ ಸಂದರ್ಭದಲ್ಲಿ ಹೇಳಿದ್ರು, ಇವತ್ತು ಒಬ್ಬ ಯುವಕ ಯುವತಿ ಇವತ್ತು ಕೆಲಸವನ್ನು ಹುಡ್ಕೋ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗಿ ಬರಬೇಕಾದ್ರೆ ಕನಿಷ್ಠ ಪಕ್ಷ 2,000ರಿಂದ 2,500 ರೂಗಳು ಖರ್ಚಾಗುತ್ತೆ. ಅಂಥದ್ದನ್ನ ಎಲ್ಲವನ್ನು ಮನಗಂಡು ಇವತ್ತು ಇಲ್ಲೇ ನಮ್ಮ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ನಲ್ಲೇ, ಒಂದು ಅವಳಿ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ನಲ್ಲೇ ನಮ್ಮ ಕ್ಷೇತ್ರದಲ್ಲೇ ಉದ್ಯೋಗಗಳನ್ನು ಮಾಡೋ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಳ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ವಿ.
ಅವಳಿ ತಾಲೂಕು
ಅದರ ಜೊತೆಯಲ್ಲಿ ಇವತ್ತು ಆರೋಗ್ಯದ ಸಮಸ್ಯೆಗಳನ್ನು ಸಾಕಷ್ಟು ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳನ್ನು ನೋಡುವ ಸಂದರ್ಭದಲ್ಲಿ ಒಂದೇ ವೇದಿಕೆಯಲ್ಲಿ ಉದ್ಯೋಗ ಮೇಳ, ಆರೋಗ್ಯ ಶಿಬಿರ ಎರಡೂ ಕೂಡ ಮಾಡಬೇಕು.
ಒಂದೇ ವೇದಿಕೆಯಲ್ಲಿ
ಆರೋಗ್ಯದ ಶಿಬಿರದಲ್ಲಿ ಎಲ್ಲ ರೀತಿಯ ಒಂದು ಆಸ್ಪತ್ರೆಯ ವೈದ್ಯರು, ಎಲ್ಲ ರೀತಿಯ ತಜ್ಞರು ಇಲ್ಲಿ ಬರಬೇಕು ಅಂತಕ್ಕಂಥ ನಿಟ್ಟಲ್ಲಿ ಚಿಂತನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ವಿ.
ಸಕ್ಸಸ್ ಆಯ್ತಾ ಸರ್? ಈಗ ಅಲ್ಟಿಮೇಟ್ಲಿ ಎಲ್ಲ ವೀಕ್ಷಣೆ ಮಾಡಿದ್ದೀರಾ, ಖುದ್ದು ನೀವು ಕೂಡ ಬ್ಲಡ್ ಕೊಟ್ಟಿದ್ದೀರಾ, ಒಂದು ಆತ್ಮತೃಪ್ತಿ ಇದೆಯಾ? ಒಬ್ಬ MLA ಆಗಿ ಆಡಂಬರ ಮಾಡೋದು, ಪಟಾಕಿ ಹೊಡೆಯೋದು, ಹೂನಾರ ಹಾಕೋದು ಬೇರೆ ವಿಚಾರ. ಸೊ ಆದರೆ ಒಂದು ತಂದೆಯ ಒಂದು ಜನ್ಮದಿನವನ್ನು ಒಬ್ಬ ಶಾಸಕರಾಗಿ ಈ ರೀತಿನೂ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ, ಆತ್ಮತೃಪ್ತಿ ಇದೆಯಾ ನಿಮಗೆ?
ಇವತ್ತು ನಾವು ಯಾವ ರೀತಿ ಬೇಕಾದರೂ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೋದು. ಆಡಂಬರದಿಂದ ಇರ್ಬೋದು, ಒಂದು ದೊಡ್ಡ ದೊಡ್ಡ ರೀತಿಲಿ ಬೇರೆ ಬೇರೆ ನೀವೆಲ್ಲ ಗೊತ್ತಿರ್ಬೋದು, ಹಲವಾರು ರಾಜಕಾರಣಿಗಳು ಹಲವಾರು ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇದುವರೆಗೂ ಕೂಡ ನಾನು ಯಾವತ್ತೂ ಕೂಡ ನಾನಾಗಲಿ ನಮ್ಮ ತಂದೆಯವರಾಗಲಿ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಲ್ಲ.
ತುಂಬ ಜನ ಫಾರಿನ್ಗೆ ಹೋಗ್ತಾರೆ, 5 ಸ್ಟಾರ್ ಹೋಟೆಲ್ಗೆ ಹೋಗ್ತಾರೆ.
ಇವತ್ತು ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು 74 ವಸಂತ ತುಂಬಿ 75ನೇ ವರ್ಷ ವಸಂತಕ್ಕೆ ಇವತ್ತು ಕಾಲಿಡ್ತಾ ಇರ್ತಕ್ಕಂಥದ್ದು. ಇವತ್ತು ಪ್ರತಿ ಇದಕ್ಕೂ ಒಬ್ಬ ಮನುಷ್ಯನಿಗೆ 75ನೇ ಹುಟ್ಟುಹಬ್ಬ ಅಂತಕ್ಕಂಥದ್ದು ಭಾಳಷ್ಟು ಜನರಿಗೆ ದೊರಕೋದಿಲ್ಲ, ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಸುಸಂದರ್ಭದಲ್ಲಿ ಅರ್ಥಪೂರ್ಣವಾಗಿರಬೇಕು, ಜನರ ಮಧ್ಯೆ ಇರಬೇಕು, ಜನರಿಗೋಸ್ಕರ ಜನರಿಗಾಗಿ ಒಂದು ಕಾರ್ಯಕ್ರಮವನ್ನು ರೂಪುರೇಷವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಇದು ಅರ್ಥಪೂರ್ಣವಾಗಿದೆ. ಇವತ್ತು ನಿಜಕ್ಕೂ ಕೂಡ ನನಗೆ ಭಾಳಷ್ಟು ರೀತಿಯಲ್ಲಿ ಸಂತೋಷ ಇದೆ. ಇವತ್ತು ನೀವೇ ನೋಡ್ತಾ ಇರ್ಬೋದು, ಜನರ ಮಧ್ಯೆ ತಾವೆಲ್ಲ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಈ ಶಿಬಿರದಲ್ಲಿ ಜನರು ಆರೋಗ್ಯದ ಸಮಸ್ಯೆಗಳನ್ನು ತೋರಿಸ್ಕೊಳ್ತಾ ಇರ್ತಕ್ಕಂಥದ್ದು ಇರ್ಬೋದು, ಉದ್ಯೋಗ ಮೇಳದಲ್ಲಿ ಉದ್ಯೋಗ ಆಕಾಂಕ್ಷಿಗಳು ಒಂದು ಉದ್ಯೋಗದ ಅವಕಾಶವನ್ನು ಪಡೀತಾ ಇರ್ತಕ್ಕಂಥದ್ದು ಇರ್ಬೋದು, ಎಲ್ಲವೂ ಕೂಡ ನೋಡ್ತಾ ಇದ್ದೀರಾ. ಜೊತೆಗೆ ನಮ್ಮ ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಆಕ್ಸಿಡೆಂಟ್ ಇರ್ಬೋದು, ಬೇರೆ ಬೇರೆ ಚಿಕಿತ್ಸೆ ಮಾಡುವ ಸಂದರ್ಭದಲ್ಲಿ ರಕ್ತ ಇಲ್ಲದೆ ಇರ್ತಕ್ಕಂಥ ಒಂದು ಪರದಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಭಾಳಷ್ಟು ಜನರಿಗೆ ರಕ್ತವನ್ನು ಕೊಡಿಸುವಂಥ ಸಂದರ್ಭದಲ್ಲಿ ಅದನ್ನು ಮನಗಂಡು ಇವತ್ತು ರಕ್ತದಾನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಿದ್ವಿ. ರಕ್ತದಾನ ಎಂಬಂಥದ್ದು ಮಹಾದಾನ ಅಂತಕ್ಕಂಥದ್ದು ತಮಗೆಲ್ಲ ತಿಳಿದಿರೋ ಹಾಗೆ
ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ತೀರಾ ಸರ್ ನಿಮ್ಮ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದ ಸಕ್ಸಸ್ಗೆ? ಹಗಲಿರುಳು ತೆರೆಯ ಮರೆಯಲ್ಲಿ, ತೆರೆಯ ಹಿಂದೆ ಮುಂದೆ ಎಲ್ಲ ದುಡಿದಿದ್ದಾರೆ. ಸಾಕಷ್ಟು ನೋಡ್ತಾ ಇದ್ದೀನಿ, ತುಂಬ ನಿಮ್ಮ ಯಂಗ್ಸ್ಟರ್ಗಳು ವಾಲಂಟಿಯರ್ ಕೆಲಸ ಮಾಡಿದ್ದಾರೆ.
ಇವತ್ತು ಈ ಒಂದು ಕಾರ್ಯಕ್ರಮದ ಪೂರ್ವ ಸಿದ್ಧತೆಯನ್ನು ಎಲ್ಲ ದೊಡ್ಡಸ್ವಾಮಿಗೌಡರ ಅಭಿಮಾನಿ ಬಳಗದವರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮಾಡಿರ್ತಕ್ಕಂಥದ್ದು. ಏನು ಕಳೆದ ಒಂದು ತಿಂಗಳಿಂದ, ಇತ್ತೀಚಿನ ಒಂದು ತಿಂಗಳಿಂದ ಭಾಳಷ್ಟು ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನು ಹಾಕ್ಕೊಂಡು ದಸರಾ ಮುಗಿದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲಿ ಹಗಲಿರುಳು ಶ್ರಮವನ್ನು ಹಾಕಿದ್ದಾರೆ. ಈ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ದುಡಿದಂಥ ನಮ್ಮೆಲ್ಲ ಅಭಿಮಾನಿ ಬಳಗದ ಬಂಧುಗಳು ಜೊತೆಗೆ ನಮ್ಮ ಕ್ಷೇತ್ರದ ಜನರು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಒಂದು ಯಶಸ್ಸನ್ನು ತಂದುಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾನು KR ನಗರ ವಿಧಾನಸಭಾ ಕ್ಷೇತ್ರದ ನಮ್ಮ KR ನಗರ ತಾಲೂಕಿರ್ಬೋದು, ಸಾಲಿಗ್ರಾಮ ತಾಲೂಕಿರ್ಬೋದು, ಎರಡೂ ತಾಲೂಕಿನ ಸಮಸ್ತ ಜನರ ಪರವಾಗಿ ನಾನು ಈ ಕ್ಷೇತ್ರದ ಸೇವಕನಾಗಿ, ಈ ಕ್ಷೇತ್ರದ ಶಾಸಕನಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ನಮಸ್ಕಾರ.
ಒಂದು ಕ್ಯೂರಿಯಾಸಿಟಿ ಇದೆ, ಈ ಒಂದು ಹೆಲ್ತ್ ಕ್ಯಾಂಪ್ ಇರ್ಬೋದು ಅಥವಾ ಉದ್ಯೋಗ ಮೇಳದಲ್ಲಿ ಕೇವಲ ಕಾಂಗ್ರೆಸ್ ಕಾರ್ಯಕರ್ತರಿದ್ರ ತಾಲೂಕಿನ ಎಲ್ಲ ಜನಸಾಮಾನ್ಯರು ಅಟೆಂಡ್ ಮಾಡಿದ್ರ ಅಂತೇಳಿ?
ನಾನು ಈ ಹಿಂದೆ ಒಂದು ಸಭೆಯನ್ನು ಮಾಡಿದ ಸಂದರ್ಭದಲ್ಲೇ ನಾನು ಅಲ್ಲಿ ತಿಳಿಸಿದ್ದೆ, ಇದು ಒಂದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಪಕ್ಷಾತೀತವಾಗಿ ಇರಬೇಕು, ಜಾತ್ಯತೀತವಾಗಿ ಇರಬೇಕು. ಎಲ್ಲ ಧರ್ಮದ ಜನರು, ಎಲ್ಲ ಜಾತಿಯ ಜನರು, ಎಲ್ಲ ಪಕ್ಷದ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗವನ್ನು ಪಡಿಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾನು ಮನವಿಯನ್ನು ಮಾಡಿಕೊಂಡಿದ್ದೆ. ಆ ನಿಟ್ಟಲ್ಲಿ ಇವತ್ತು ಎಲ್ಲ ಪಕ್ಷದ ಜನರು ಕೂಡ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇದು ಒಂದು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದು ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
75ನೇ ವರ್ಷದ ಹುಟ್ಟುಹಬ್ಬದಲ್ಲಿ ರವಿಶಂಕರ್ ಅವರು ತಮ್ಮ ತಂದೆಯನ್ನು ಸ್ಮರಿಸ್ಕೊಳ್ತಾರ? ತಾವು MLA ಆಗಬೇಕಾಗದ ಅವಕಾಶ ಇದ್ರೂ ಕೂಡ ಸಾಕಷ್ಟು ವಿಚಾರಗಳನ್ನು ನಾನು ಆರ್ಡರ್ಸ್ ನೋಡಿದ್ದೀನಿ. ಅಮ್ಮ ಚಾಮುಂಡಿ ಬೆಟ್ಟದಲ್ಲಿ ನಿಮ್ಗೆ ಯಾವ ರೀತಿ ಕನ್ವಿನ್ಸ್ ಮಾಡಿದ್ರು, ನಿಮ್ಮನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರನ್ನ ಬೀದಿಗೆ ಬಿಡಬೇಡ, ಈ ಸಾರಿ ಗೆಲ್ಲೇಬೇಕು, ಚುನಾವಣೆಗೆ ಹೋಗೋಣ ಅಂತೇಳಿ ಚಾಮುಂಡಿ ಬೆಟ್ಟದಿಂದ ಅರಕೆ ಮಾಡಿ ಕರ್ಕೊಬಂದ್ರು ಅಂತ ನಿಮ್ಮ ತಾಯಿ ಹೇಳ್ತಾ ಇದ್ರು ವನಜಾಕ್ಷಿ ಅಮ್ಮ.
ಇವತ್ತು ನೀವು ನೋಡ್ಬೋದು, ಇವತ್ತು ಭಾಳಷ್ಟು ಕಡೆ ರಾಜಕಾರಣಿಗಳು ಅವರು ಬೆಳೆದ್ವು, ಜೊತೆಗೆ ಅವರ ಮಕ್ಕಳನ್ನು ಬೆಳೆಸುವಂಥ ನಿಟ್ಟಲ್ಲಿ ನೋಡಿದ್ರ ಇವತ್ತು ನಮ್ಮ ತಂದೆ ಇಲ್ಲಿ ಕೆಸರುಕೊಪ್ಪಲು ಗ್ರಾಮದಲ್ಲಿ ಹುಟ್ಟಿ ಒಂದು ಬಡ ರೈತರ ಕುಟುಂಬದಲ್ಲಿ ಜನಿಸಿ ಇಲ್ಲಿಂದ ಕಾರ್ಮಿಕ ಉದ್ಯೋಗಗಳನ್ನು ಪಡೆಯಲಿಕ್ಕೆ ಬೆಂಗಳೂರಿಗೆ ಹೋಗಿ ಒಂದು ಬೆಮೆಲ್ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿ ಅಲ್ಲಿ ವೃತ್ತಿಯನ್ನು ಪ್ರಾರಂಭಿಸಿದ್ರು.
ಆ ಕ್ಷಣವನ್ನು ನೆನಪು ಮಾಡ್ಕೊಳ್ಳೋದಾದ್ರೆ
ಅಲ್ಲಿ ವೃತ್ತಿಯನ್ನು ಪ್ರಾರಂಭಿಸಿ ಅಲ್ಲಿಯ ಜನರಿಗೋಸ್ಕರ ಅಲ್ಲಿನ ಒಂದು ಸಹಕಾರ ಸಂಘದ ಒಂದು ಪದಾಧಿಕಾರಿಗಳಾಗಿ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಅವರ ಒಂದು ಕೆಲಸ ಕಾರ್ಯಗಳನ್ನು ನೋಡೋದ್ರ ಜೊತೆಗೆ ಅವರ ಯಾವ ರೀತಿಯಾಗಿ ಸ್ಪಂದನೆ ಮಾಡ್ತಾರೆ ಜನಗಳ ಹತ್ರ ಅಂಥೇಳಿ ಅದನ್ನು ಮನಗಂಡು ಇಲ್ಲಿ ಜಿಲ್ಲಾ ಪಂಚಾಯಿತಿಯ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟು ಜೊತೆಗೆ ಕ್ಷೇತ್ರದ ಜನರು ಸಾಕಷ್ಟು ರೀತಿಯಲ್ಲಿ ನಮಗೆ ಆಶೀರ್ವಾದವನ್ನು ಮಾಡಿ 2 ಬಾರಿಯ ಜಿಲ್ಲಾ ಪಂಚಾಯಿತಿಯ ಒಂದು ಸದಸ್ಯನಾಗಿ ನನಗೆ ಮಾಡೋದು. ಜೊತೆಗೆ ಇಲ್ಲಿನ ಕ್ಷೇತ್ರದ ಜನರ ಒತ್ತಾಸೆ ಮೇರೆಗೆ 2013ರಲ್ಲಿ ಅವರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದರು. ಕಾರಣಾಂತರದಿಂದ ಅವತ್ತು ಸೋಲನ್ನು ಆಗಬೇಕಾಯಿತು. ಆ ಸೋತ ಮೇಲೆ ದುಡಿಗೆಡದೆ ಜನರ ಒಂದು ಯಾವ ರೀತಿಯಾಗಿ ಸ್ಪಂದನೆ ಮಾಡಿಕೊಂಡು ಜನರು ಯಾರನ್ನು ಮುಂದಿನ ಚುನಾವಣೆಯಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ತಮ್ಮ ಮಗನಿಗೆ ಅದು ಅವಕಾಶವನ್ನು ಬಿಟ್ಟುಕೊಟ್ಟು 2018ರಲ್ಲಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಜೊತೆಗೆ 2018ರಲ್ಲೂ ಸೋತ್ವಿ. ತದನಂತರದಲ್ಲಿ 23ಕ್ಕೆ ನಾವು ಪೂರ್ವ ಸಿದ್ಧತೆಯನ್ನು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಉತ್ತಮವಾದ ರೀತಿಯಲ್ಲಿ ಜನರ ಆಶೀರ್ವಾದ ಮೂಲಕವಾಗಿ 2023ರಲ್ಲಿ ಶಾಸಕನಾಗಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ನನಗೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ತಂದೆಯ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ನಾನು ಒತ್ತಾಸೆಯಾಗಿರಬೇಕು ಅಂತಕ್ಕಂಥ ನಿಟ್ಟಲ್ಲಿ ಅವರು ಮಾಡಿರ್ತಕ್ಕಂಥ ಹೆಸರಿಗೆ ಕಿಂಚಿತ್ತು ಚ್ಯುತಿ ಬರದೇ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿದ್ದೇನೆ.
ಹೆಮ್ಮೆ ಇದೆ ಸರ್, ದೊಡ್ಡಸ್ವಾಮಿಗೌಡರ ಮಗನಾಗಿ ಹುಟ್ಟಿದ್ದಕ್ಕೆ ನನಗೊಂದು ಹೆಮ್ಮೆ ಇದೆ ಅಂತ ಅನ್ಸುತ್ತೆ.
ಖಂಡಿತ ನನಗೆ ಹೆಮ್ಮೆ ಇದೆ. ಅವರು ನನ್ನನ್ನು ನಾವು 3 ಜನ ನಾವು ಮಕ್ಕಳಿದ್ದೀವಿ.
ಯಾರ್ಯಾರು?
3 ಜನ ನಮ್ಮ ದೊಡ್ಡ ಅಣ್ಣನಾಗಿ ಡಾಕ್ಟರ್ ರಾಜೀವ್ ಇದ್ದಾರೆ. ಅವರು ಇವತ್ತು ವೈದ್ಯಕೀಯ ವೃತ್ತಿಯಲ್ಲಿ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ನನ್ನ ತಮ್ಮನಾದಂಥ ಪ್ರಶಾಂತ್ ಅವರು MBA graduate ಆಗಿ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ 3 ಜನ ಮಕ್ಕಳನ್ನು ಉತ್ತಮವಾದ ರೀತಿಯಲ್ಲಿ ಜನರಿಗೆ ಒಂದು ಉತ್ತಮ ಕೆಲಸ ಕಾರ್ಯಗಳನ್ನು ಹೇಗೆ ಮಾಡೋದು ಅಂತಕ್ಕಂಥ ನಿಟ್ಟಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಜನರ ಮಧ್ಯೆ ಎತ್ಕೊಂಡು ಜನರಿಗಾಗಿ ಸೇವೆಯನ್ನು ಮಾಡುವಂಥ ನಿಟ್ಟಲ್ಲಿ ನಮ್ಮನ್ನು ಬೆಳೆಸಿದರೆ ಅವರ ಹೆಸರಿಗೆ ಯಾವುದೇ ರೀತಿಯಲ್ಲಿ ಯಾವತ್ತೂ ಕಳಂಕ ಬರದೇ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತೇವೆ, ಅವರ ಹೆಸರನ್ನು ಅಜರಾಮರವಾಗಿ ಉಳಿಸ್ತೇವೆ ಅಂತಕ್ಕಂಥ ನಿಟ್ಟಲ್ಲಿ ನಿಮ್ಮ ಮೂಲಕವಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕೆ.ಆರ್. ನಗರ ಶಾಸಕರಾದಂಥ ಡಿ ರವಿಶಂಕರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, ಗುಡ್ news Kannada, KR. ನಗರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.